ಲೋ ಮಾದ, ನಾನು ಪ್ಯಾಟೆಗೆ ಹೋಗಿ ಬರ್ತೀನಿ ಕಣ್ಲಾ.
ಬುದ್ಧಿ.
ಅದೇನು ಕೆಲಸ ಇದೆ ಅದು ಮುಗಿಸ್ಕೊಂಡು ಮನೆ ಸೇರ್ಕೊಳ್ಳ.
ಆಯ್ತಾ ಬುದ್ಧಿ.
ಬೇಗ ಬೇಗ ಕೆಲಸ ಮುಗಿಸ್ರಮ್ಮ. ಹಲೋ ಮೇಡಮ್, ಏನು ಗಾಡಿ ಹೋಗೇನಾ? ಬನ್ನಿ, ರೈತನ ತೇರು ಹತ್ಕೊಳ್ಳಿ, ನೆಮ್ಮದಿಯಾಗಿ ಮನೆ ಬಾಗಿಲು ಬಿಡ್ತೀನಿ.
ಸ್ಟಾಪ್ it, ನಿಮ್ಗೆ ಯಾಕ್ರಿ ಅದೆಲ್ಲ? ಕೆಲಸ ನೋಡ್ಕೊಂಡು ಹೋಗಿ.
ಅದಕ್ಕೆ ಗಾಡಿ ಆಯ್ತು ಬಿಡಿ, ಅದಕ್ಕೆ ಯಾಕೆ ಮೂಗ್ ಮುಚ್ಕೊಂತೀಯ? ಏನೋ ಹೆಣ್ಮಗಳು ಚೆನ್ನಾಗಳ ಅಂತ ಕೇಳಿದ್ನಪ್ಪ.
ಹಲೋ, ಏನ್ ಗುರಾಯಿಸ್ತಾ ಇದ್ದೀರಾ? ಹೋಗಿ ಕೆಲಸ ನೋಡ್ಕೊಳ್ರಿ.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಪ್ಪ. ನನ್ನ ದಾರಿ ನನ್ನ ರಥ, ನಾನು ಕೂತ್ಕೊಂತೀನಿ, ನಿನ್ಕೊಂತೀನಿ, ಮಲಿಕೊಂತೀನಿ, ನನ್ನ ಇಷ್ಟ. ನಿಮ್ಮ ಕಷ್ಟ ನೀವು ಅನ್ಭವಿಸ್ರಿ. ನಾನೇನು ನಿಮಗೆ ಡಿಸ್ಟರ್ಬ್ ಮಾಡ್ದನಾ? ನೋಡಿ, ಕತ್ಲು ಬೇರೆ ಆಗ್ತಾ ಇದೆ, ಊರಿಗೆ ಬೇರೆ ಹೊಸಬ್ರು ಅಂತೀರಾ, ಕಳ್ಳರು ಕಾಟ ಬೇರೆ, ಯಾಕೆ ಹಿಂಗಾಡ್ತೀರಿ? ಬಂದು ಎತ್ಕೊಳ್ರಿ. ಯಾವ ಊರು?
ಅದೆಲ್ಲ ನಿಮ್ಗ್ಯಾಕೆ?
ಹೋಗ್ಲಿ, ನಿಮ್ಮ ಹೆಸರು?
ಸುಮ್ಮನೆ ನಡೀರಿ.
ಸರಿ ಬಿಡಿ, ನಮ್ಮ ರಥ ಸಾಂಗ್ ಕೇಳದೆ ಮುಂದೆ ಹೋಗಲ್ಲ, ಸಾಂಗ್ ಹಾಕ್ತೀನಿ, ತಪ್ಪು ತಿಳ್ಕೊಬೇಡಿ.